ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಇವತ್ತಿನ ವಿಡಿಯೋದಲ್ಲಿ ಆರ್ಥಿಕ ಸಮಸ್ಯೆ ಕ್ರಮೇಣವಾಗಿ ಕಡಿಮೆಯಾಗಿ, ಹಾಗೆ ನೀವು ನೀವು ಮಾಡುತ್ತಿರುವ ಕೆಲಸದಲ್ಲಿ ಪ್ರಮೋಷನ್ ಆಗಬಹುದು, ಅಥವಾ ನೀವು ಮಾಡುತ್ತಿರೋ ವ್ಯಾಪಾರದಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ನೀವು ಮಾ ನಿಮ್ಮ ಬಿಸ್ನೆಸ್ಸಲ್ಲಿ ಏಳಿಗೆ ಅನ್ನೋದು ಕಂಡು ಬರೋದಕ್ಕೆ ಒಂದು ಸರಳವಾದ ಪರಿಹಾರವನ್ನು ತುಂಬ ಸುಲಭವಾಗಿ ಪರಿಹಾರ ಹೇಳಿಕೊಡುತ್ತಿದ್ದೇನೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನಮಗೆ ಲಕ್ಷ್ಮೀ ಕವಡೆ ಅಂತ ಬರುತ್ತೆ, ಅದನ್ನು ಹನ್ನೊಂದು ಕವಡೆ ತಗೋಬೇಕು. ಆ ಕವಡೆನ ಯೆಲ್ಲೋ ಕಲ್ ಅರ್ಶಿಣದ ನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಿದ್ದಾದಮೇಲೆ ಒಂದು ಬಟ್ಟೆಯಲ್ಲಿ ಒರೆಸ್ಕೋಬೇಕು ತ್ಯಾವನೆಲ್ಲ. ಯೆಲ್ಲೋ ಕಲರ್ ಕವಡೆ ಇರುತ್ತಲ್ಲ ಅದು ಒರೆಸ್ಕೊಂಡಿದ್ದಾದಮೇಲೆ ಈಗ ರೆಡ್ ಕಲರ್ ಬ್ಲೌಸ್ ಪೀಸ್ ಇರುತ್ತಲ್ಲ ಅದನ್ನು ಚೌಕಾಕಾರದಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇಕ್ಕೋಬೇಕು. ಇದು ತುಂಬ ಸುಲಭವಾದ ಪರಿಹಾರ, ಎಲ್ಲರೂ ಮಾಡಿ. ಇದು ಮಾಡೋದು ಯಾವಾಗ ಅಂದರೆ ಒಂದು ಹುಣ್ಣಿಮೆ ಅಥವಾ ಹುಣ್ಣಿಮೆ ದಿನವೇ ಮಾಡಬೇಕು, ಇಲ್ಲ ಶುಕ್ರವಾರ ಮಾಡಬೇಕು. ರೆಡ್ ಕಲರ್ ಬ್ಲೌಸ್ ಪೀಸ್ ಮೇಲೆ ಆ ಕವಡೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ ಕಾಳು, ಹೂವು ಎಲ್ಲ ಹಾಕ್ಕೊಂಡು ಒಂದು ಮೂಟೆ ಥರ ಮಾಡ್ಕೋಬೇಕು. ಗಂಟು ಹಾಕ್ಕೋಬೇಕು ಯೆಲ್ಲೋ ಕಲರ್ ದಾರದಲ್ಲಿ. ಅದು ಗಂಟು ಹಾಕ್ಕೊಂಡು ನಾವೆಲ್ಲಿ ಇವಾಗ ಆಫೀಸಲ್ಲಿ ಏನಾದರೂ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅಲ್ಲಿ ಆಫೀಸಲ್ಲಿ ನಮ್ಮದೇ ಕ್ಯಾಬಿನ್ ಇರುತ್ತಲ್ಲ, ಅದ್ರ ಅದರಲ್ಲಿ ಕಬೋರ್ಡಲ್ಲಿ ಇಕ್ಕೋಬೇಕು, ಡ್ರಾಯರಲ್ಲಿ. ಅಥವಾ ವ್ಯಾಪಾರ ಮಾಡೋರಾದರೆ ವ್ಯಾಪಾರ ಇದು ಗಲ್ಲ ಪೆಟ್ಟಿಗೆ ಇರುತ್ತಲ್ಲ ಅದರಲ್ಲಿ ಇಕ್ಕೋಬೇಕು. ಅಥವಾ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗೆ ಅಂದರೆ ಮನೆಗೆ ಒಂದು ಕಡೆ ದೇವ್ರ ಮನೆಯಲ್ಲೋ ಎಲ್ಲಾದರೂ ಇಕ್ಕಬೇಕು. ಅದನ್ನು ತಿಂಗಳಿಗೊಂದ್ಸಲಿ ಚೇಂಜ್ ಮಾಡಬೇಕು. ಮತ್ತು ನೆಕ್ಸ್ಟು ತಿಂಗಳು ನೆಕ್ಸ್ಟು ಹುಣ್ಣಿಮೆ ಬರುತ್ತಲ್ಲ ಆವತ್ತು ಇದನ್ನು ತೆಗೆದುಬಿಟ್ಟು ಮತ್ತೆ ಅರ್ಶಿಣದ ನೀರಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ಗಂಟಾಕಿಬಿಟ್ಟು ಮತ್ತೆ ಇಕ್ಕಿ ಪೂಜೆ ಮಾಡಬೇಕು, ಪೂಜಿಸಬೇಕು. ಇದೇ ಅರ್ಶಿಣ ಅರ್ಶಿನ ಕುಂಕುಮ ಅಕ್ಷತೆ ಕಾಳು ಹೂವು ಎಲ್ಲ ಹಾಕಿ ಪೂಜಿಸಬೇಕು. ತುಂಬ ಸುಲಭವಾದದ್ದು ಇದು ಪರಿಹಾರ, ಎಲ್ಲರೂ ಮಾಡಿ ಒಳ್ಳೆಯದಾಗುತ್ತೆ ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ channel. Thank you for watching.